Hello kids, welcome to learning. ಹಿಂದಿನ ವಿಡಿಯೋದಲ್ಲಿ ನಾವು ಶ ಅಕ್ಷರದ ಕಾಗುಣಿತ ತಿಳ್ಕೊಂಡ್ವಿ. ಈ ವಿಡಿಯೋದಲ್ಲಿ ಸ ಅಕ್ಷರದ ಕಾಗುಣಿತ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಇಲ್ಲಿ ನಾನು ಸ ಅಕ್ಷರದ ಕಾಗುಣಿತ ಬರ್ದೀನಿ. ಅದನ್ನು ಒಂದ್ಸರಿ ಓದ್ತೀನಿ, ಗಮನ ಇಟ್ಟು ಕೇಳ್ಕೊಳ್ಳಿ. ಸ ಸ ಸಿ ಸಿ ಸು ಸು ಸ್ರು, ಸೆ ಸೆ ಸೈ, ಸೊ ಸೋ ಸೌ, ಸಂ ಸಹ. ಇದು ಸ ಅಕ್ಷರದ ಕನ್ನಡದ ಕಾಗುಣಿತ. ಇದಕ್ಕೆ ಇಂಗ್ಲಿಷ್ ಲೆಟರ್ಸ್ ಯಾವ್ದ್ಯಾವ್ದು ಬರಿಬೇಕು ನೋಡೋಣ. ಸ ಅಕ್ಷರನ ಬಿಡಿಸಿ ಬರೆದಾಗ ಸ ಪ್ಲಸ್ ಆ ಆಗುತ್ತೆ. ಸ ಸೌಂಡ್ಗೆ ಎಸ್, ಆಗೆ ಎ. ಸೊ ಎಸ್ ಎ ಸ, ಎಸ್ ಡಬಲ್ ಎ ಸ, ಎಸ್ I C. C ಅಕ್ಷರನ ಬಿಡಿಸಿ ಬರೆದಾಗ ಸ ಪ್ಲಸ್ ಇ ಆಗುತ್ತೆ. ಸಗೆ ಎಸ್, ಇಗೆ I, S I C, S double E C, S U ಸು. ಸು ಅಕ್ಷರನ ಬಿಡಿಸಿ ಬರೆದ್ರೆ ಸ ಪ್ಲಸ್ ಉ, ಸೊ S plus U, S ಯುಗೆ ಸು, ಎಸ್ ಡಬಲ್ ಒ ಸು, ಎಸ್ are you ಸ್ರು, S E ಸೆ, ಎಸ್ ಇ ಸೆ, S A I Sai, S O so, S O so, S O U ಸೌ, S A M some, S A H A ಸಹ. ಇದು ಸ ಅಕ್ಷರದ ಕಾಗುಣಿತ. ಹಾಗೆ ಅದಕ್ಕೆ ಇಂಗ್ಲಿಷ್ ಲೆಟರ್ಸ್ ಯಾವ್ದ್ಯಾವ್ದು ಬರಿಬೇಕು ಅಂತ ಗೊತ್ತಾಯ್ತಾ? ಈಗ ನೆಕ್ಸ್ಟ್ ಹ ಅಕ್ಷರದ ಕಾಗುಣಿತ. ಹ ಅಕ್ಷರನ ಬಿಡಿಸಿ ಬರೆದಾಗ ಹ ಪ್ಲಸ್ ಆ ಆಗುತ್ತೆ. ಹ ಸೌಂಡ್ಗೆ ಎಚ್, ಆಗೆ ಎ. ಸೊ ಎಚ್ ಎ ಹ, ಎಚ್ ಡಬಲ್ ಎ ಹ, H I he, H double E he, H U ಹು. ಹೂ ಅಕ್ಷರನ ಬಿಡಿಸಿ ಬರೆದ್ರೆ ಹ ಪ್ಲಸ್ ಉ ಆಗುತ್ತೆ. ಹಗೆ ಎಚ್, ಉಗೆ you. So H U who, H are you ಹೃ, H E hey, H E hey, H A I high, H O ಹೋ, ಎಚ್ ಓ ಹೋ, H O you how, H A M hmm, H A H A ಅಹ. ಇದು ಹ ಅಕ್ಷರದ ಕನ್ನಡ ಕಾಗುಣಿತ ಹಾಗೂ ಇಂಗ್ಲಿಷ್ ಕಾಗುಣಿತ. ನಾನಿಲ್ಲೊಂದು ಪದ ಬರೆದಿದ್ದೀನಿ. ಅದು ಯಾವ್ಯಾವ ಲೆಟರ್ಸ್ ಇದೆ? S A H A R A. ಇದನ್ನು ನಾವು ಈಗ ಓದಬೇಕು. ಓದೋ ಹಾಗೆ ಯಾವ ಥರ ಕೂಡಿಸಿ ಓದಬೇಕಂದ್ರೆ, ಇಲ್ಲಿ ಎಸ್ ಎ ಇದೆ. ಎಸ್ ಎಗೆ ಯಾವ ಅಕ್ಷರ ಇಲ್ಲಿ? ಸಾ. ಸೊ ಸಾ. ಇಲ್ಲಿ ಎಚ್ ಎ ಇದೆ. ಎಚ್ ಎಗೆ ಇಲ್ಲೇ ಇದೆಯಲ್ಲ, ಎಚ್ ಎಗೆ ಯಾವುದು? ಹ.
ಹ ಆರ್ ಎ ರ. ಸೊ ಇದನ್ನು ಸಹರ ಅಂತ ಓದಬೇಕು. ಹೀಗೆ ಕೂಡಿಸಿ ಕೂಡಿಸಿ ಓದ್ತಾ ಇದ್ರೆ ಪದಗಳನ್ನ ಬೇಗ ಓದ್ಬೋದು. ಈ ಥರ ಇಂಗ್ಲಿಷ್ ಪದಗಳನ್ನ ಓದೋದಕ್ಕೆ ಕಾಗುಣಿತ ತುಂಬ ಮುಖ್ಯ. ಲಾಸ್ಟ್ ಅಕ್ಷರ ಯಾವುದು? ಳ. Very good. ಳ ಅಕ್ಷರದ ಕಾಗುಣಿತ. ಲ ಳ ಲಿ ಲಿ ಳು ಳು ರು ಲೆ ಲೇ ಲೈ ಲೊ ಲೋ ಲೌ ಲಂ ಲಹ. ಇದು ಲ ಅಕ್ಷರದ ಕಾಗುಣಿತ. ಇದಕ್ಕೆ ಇಂಗ್ಲಿಷ್ ಲೆಟರ್ಸ್ ಲ ಅಕ್ಷರಕ್ಕೆ ಏನೇನು ಬರೆದಿರ್ತೀವೋ ಆಲ್ಮೋಸ್ಟ್ ಅದೇ ಬರುತ್ತೆ. ಸೊ ಲಾಗೆ L A L double A ಲ, ಎಲ್ I ಲಿ, ಎಲ್ ಡಬಲ್ ಇ ಲಿ, ಎಲ್ ಯು ಳು, ಎಲ್ ಡಬಲ್ ಓ ಳು, ಎಲ್ are you ರು, ಎಲ್ ಇ ಲೆ, ಎಲ್ ಇ ಲೆ, ಎಲ್ ಎ I ಲೈ, L O low, L O low, L O you love, L A M ಲಂ, L A H A ಲಹ. ಇದು ಳ ಅಕ್ಷರದ ಕನ್ನಡ ಮತ್ತು ಇಂಗ್ಲಿಷ್ ಕಾಗುಣಿತ. ಇಲ್ಲಿಗೆ ಎಲ್ಲ ಲೆಟರ್ಸ್ ಕಾಗುಣಿತನೂ ಮುಗೀತು. ನೀವು ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಇಂಗ್ಲಿಷ್ ಪದಗಳನ್ನ ಸುಲಭವಾಗಿ ಓದ್ಬೋದು. ಮುಂದಿನ ವಿಡಿಯೋದಲ್ಲಿ ಒಂದು ಸಣ್ಣ ಆ್ಯಕ್ಟಿವಿಟೀಸ್ ಮೂಲಕ ಈ ಅಕ್ಷರಗಳನ್ನ ಮತ್ತೆ ಎಲ್ಲ ಲೆಟರ್ಸ್ನ ಪರಿಚಯ ಮಾಡಿಸ್ತೀನಿ.